ಹೇಳಿ
Happy birthday to me. ಈ ಸರಿ ಅಲ್ವಾ, ಈ bhirthday ನಾನು ಯಾವಾಗಲೂ ಸೆಲೆಬ್ರೇಟ್ ಮಾಡೋದು ನನಗೋಸ್ಕರ ಅಲ್ವೇ ಅಲ್ಲ, ಇವ್ರುಗಳಿಗೋಸ್ಕರನೇ ಸೆಲೆಬ್ರೇಟ್ ಮಾಡೋದು. ಇಲ್ಲಾಂದ್ರೆ ಇಲ್ಲಿ ಬ್ಯಾಕ್ ಪೇನ್ ನಿಂತ್ಕೊಂಡು ಇಲ್ಲಿ ನಿಂತ್ಕೊಳ್ಳೋದಿಲ್ಲ. ಫಸ್ಟ್ ಆಫ್ ಆಲ್ ನಾನು ಒಂದು ಅವ್ರ ಖುಷಿಗೋಸ್ಕರ ಅಷ್ಟೇ bhirthday ಸೆಲೆಬ್ರೇಟ್ ಮಾಡೋದು.
ಸರ್, ಜೊತೆಗೆ 3 ಸಿನಿಮಾಗಳು ಒಟ್ಟೊಟ್ಟಿಗೆ ಶೂಟಿಂಗ್ ಆಗ್ತಾ ಇದೆ. ರಾಜೇಂದ್ರ ಪೊನ್ನಪ್ಪ ಇರ್ಬೋದು, ದಶರಥ ಇರ್ಬೋದು. ಸೊ ರಾಜೇಂದ್ರ ಪೊನ್ನಪ್ಪ ನೀವೇ ಸ್ವತಃ ಸ್ಕ್ರಿಪ್ಟ್ ಎಲ್ಲ ಬರೀತಾ, ಅದು ಪ್ರೋಸೆಸ್ ಎಲ್ಲಿವರೆಗೂ ಬಂದಿದೆ ಮತ್ತೆ ಇವತ್ತು ಏನೋ ಶೂಟಿಂಗ್ ಮಾಡ್ತೀರಾ ಅಂತ?
ರಾಜೇಂದ್ರ ಪೊನ್ನಪ್ಪ ಇನ್ನೂ ಶೂಟಿಂಗ್ ಶುರು ಮಾಡಿಲ್ಲ ನಾನು. ದಶರಥ ರಮೇಶ್ ಅವ್ರು ಮಾಡ್ತಾ ಇದ್ದಾರೆ, ಬಕಾಸುರ ಅವರು ರೋಹಿತ್ ಅವ್ರು ಮಾಡ್ಕೋತಾ ಇದ್ದಾರೆ. ರಾಜೇಂದ್ರ ಪೊನ್ನಪ್ಪ ಇನ್ನೇನು ಇನ್ನೊಂದು 15-20 ದಿವಸ ಶುರು ಮಾಡ್ಕೋತೀನಿ ನಾನು.
ಸರ್, ಹೊಸ ನಿರ್ದೇಶಕರ ಜೊತೆ ಕೆಲಸ ಮಾಡ್ತಾ ಇದ್ದೀರಾ, ಹೇಗೆ ಅನ್ನಿಸ್ತಾ ಇದೆ? ಈಗಾಗಲೇ ಶೂಟಿಂಗ್ ಆಗ್ತಾ ಇದೆ.
ಎಲ್ಲ ಅವ್ರವ್ರ ಖುಷಿಗೆ. ನಾವು ಅಲ್ಲಿ ಆ್ಯಕ್ಟ್ರಾಗಿ ಹೋಗಿರ್ತೀವಿ, ಅವ್ರಿಗೇನು ಖುಷಿ ಬೇಕೋ ಮಾಡ್ತಾರೆ. ಜವಾಬ್ದಾರಿ ಅವ್ರದ್ದು, ನಂದಲ್ಲ. ಅಲ್ಲಿ ಇಲ್ಲಿ ಜವಾಬ್ದಾರಿ ರಾಜೇಂದ್ರ ಪೊನ್ನಪ್ಪ, ನಂದು ಪೂರ್ತಿ ಜವಾಬ್ದಾರಿ ನಂದು. ಏನು 86ರಿಂದ ನನಗೊಂದು crazy star ಅಂತ ಬಿರುದು ಕೊಟ್ಟು ಇಷ್ಟು ವರ್ಷ ಬಂದಿದ್ದೀನೋ, ಮಧ್ಯ ದಾರಿ ತಪ್ಪಿದೆ ಅಂತ ಅನಿಸುತ್ತೆ. ಆ ದಾರಿನೆಲ್ಲ ಸರಿ ಮಾಡ್ಕೊಂಡು ಅದು ಇದು ಎಲ್ಲ ಒಟ್ಟಿಗೆ ಸೇರಿ ರಾಜೇಂದ್ರ ಪೊನ್ನಪ್ಪ ನಾನು ಕೊಡ್ತೀನಿ.
ಸರ್, ರವಿ ಸರ್ಗೆ 56 ವರ್ಷ ಫುಲ್ ಹೆಂಗಾಗಿದ್ದಾರೆ? ನಿಮ್ಮ ಬ್ಯೂಟಿ ಮತ್ತೆ ಏನ್ ಸೀಕ್ರೆಟ್ ಸರ್?
ಏನು ಬೇರೆ ಯೋಚನೆ ಮಾಡಲ್ಲ, ನನ್ನ ಬಿಟ್ಟು ನನ್ನ ಕೆಲಸ ಬಿಟ್ಟು ಬೇರೆ ಏನು ಯೋಚನೆ ಮಾಡಲ್ಲ ಅಷ್ಟೇ.
ಪ್ರತಿ ವರ್ಷ ತಿರುಪತಿಗೆ ಹೋಗುವಂತ ಒಂದು ವಾಡಿಕೆ ನೀವು ಈ ವರ್ಷ ತಿರುಪತಿಗೆ ಹೋಗುವಂತ ಏನೋ?
12 ಗಂಟೆ, 12:30, 1 ಗಂಟೆಗೆ ಹೊರಡ್ತೀನಿ ಯಾವಾಗಲೂ ಇಲ್ಲಿಂದ.
ಸರ್, ಕುರುಕ್ಷೇತ್ರದಲ್ಲಿ ಕೃಷ್ಣನ್ ಪಾತ್ರ ಮಾಡ್ತೀರಾ ಅಂತ ಸುದ್ದಿ ಇದೆ, ಹೌದಾ? ಏನು ಹೇಗನ್ಸುತ್ತೆ ಸರ್?
ಹೌದು, ಮಾಡ್ತಾ ಇದ್ದೀನಿ. ಏನಿಲ್ಲ, ಯಾವ ಪಾತ್ರ ಕೊಟ್ಟರು ಮಾಡ್ಬೇಕು ಫಸ್ಟು ಒಂದು ಕಲಾವಿದನಾಗಿ. ಅದರಲ್ಲೂ ಆ ಕೃಷ್ಣ ಪಾತ್ರ ಕೊಡ್ತೀನಿ ಅಂತದ್ದು ಕರೆಕ್ಟಾಗಿ ನಾನು 3 ತಿಂಗಳಾಯಿತು ನಾನ್ ವೆಜಿಟೇರಿಯನ್ ಬಿಟ್ಟು. ಬಟ್ ಸಿನಿಮಾಗೋಸ್ಕರ ಅದಕ್ಕೋಸ್ಕರ ಬಿಟ್ಟಿದ್ದಲ್ಲ, ಬಿಟ್ಟಿದ್ದೆ ನಾನು ಆಲ್ರೆಡಿ. ನಾನೇ ಸುಮ್ಮನೆ ಬಿಟ್ಟೆ, ಶಿವರಾತ್ರಿ ಪೂಜೆ ಮಾಡಿ ಸರ್ ನಾನ್ ವೆಜಿಟೇರಿಯನ್ ಬಿಟ್ಟಿದ್ದೆ. ಅದು ಕರೆಕ್ಟಾಗಿ ಶ್ರೀಕೃಷ್ಣ ಮಾಡೋಂತ ಬಂದು ಕೇಳಿದ್ರು.
ಸರ್, ಶ್ರೀಕೃಷ್ಣ
ಮೀಸೆ ಇಲ್ಲದೆ ನಾನೇ ನೋಡಿಲ್ಲ, ಅಟ್ಲೀಸ್ಟ್ ನೋಡ್ತೀನಿ ಈಗ ಹೆಂಗಿರ್ತೀನಿ ಅಂತ.
ಸಿದ್ಧತೆಗಳು, ಪ್ರಿಪ್ರೇಷನ್, ರವಿ ಸರ್ ಏನೇ ಮಾಡಿದ್ರಲ್ಲ ಅದು ಒಂದು ಪರ್ಫೆಕ್ಷನ್ ಅನ್ನೋ ಒಂದು ಇರುತ್ತೆ.
ಪ್ರಿಪ್ರೇಷನ್ ಅದಕ್ಕೆ ಸ್ವಲ್ಪ ಹೊಟ್ಟೆ ಕರಗಿಸ್ಲೇಬೇಕು, ಆಲ್ರೆಡಿ ಕರಗಿದೆ, ಇನ್ನು ಸ್ವಲ್ಪ ಕರಗಿಸ್ಲೇಬೇಕು ಅದಕ್ಕೆ. ಯಾಕಂದ್ರೆ ಆ ಪಾತ್ರ ಮಾಡ್ಬೇಕಾದ್ರೆ ತುಂಬ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡ್ಬೇಕು ನಾವು. ಸುಮ್ಮನೆ ಹುಡುಗಾಟದಲ್ಲಿ ಮಾಡೋಕ್ಕಾಗಲ್ಲ ಆ ಪಾತ್ರಗಳೆಲ್ಲ. ಡೈಲಾಗ್ ಎಲ್ಲ ಸ್ವಲ್ಪ ಸಂಸ್ಕೃತ ಎಲ್ಲ ಇರುತ್ತೆ ಅದರಲ್ಲಿ. ಅದಕ್ಕೋಸ್ಕರ ಬಿಫೋರಾಗಿ ಅವ್ರು ಕೊಡೋಕೆ ಹೇಳಿದ್ದೀನಿ ಅವ್ರಿಗೆ, ಯಾಕಂದ್ರೆ ಅದು ಚೆನ್ನಾಗಿ ಪ್ರಾಕ್ಟೀಸ್ ಮಾಡೇ ಮಾಡ್ಬೇಕಾದ್ರೆ ಅಲ್ಲೇ ಮಾಡ್ತಾರೆ.
ಸರ್, bhirthday ಅಂದಾಗ ಸ್ಪೆಷಲ್ gift ಇದ್ದೇ ಇರುತ್ತೆ. ಮಗ ಇಬ್ರು ಏನ್ gift ಕೊಟ್ರು, ಮಗಳು ಏನ್ gift ಕೊಟ್ರು?
ನನ್ನ ಮಗಳು ಯಾವಾಗಲೂ ನನಗೊಂದು ಶರ್ಟ್ ತಂದು ಕೊಡ್ತಾಳೆ ಅಷ್ಟೇ, ಬೇರೆ ಏನು ಅವ್ರೇನು ಕೊಡೋಂಥದ್ದು ಏನಿಲ್ಲ ಪಾಪ ಅವ್ರುಗಳಿಗೆ. ಯಾಕಂದ್ರೆ ನಮ್ಮ ಮನೇಲಿ gift ಅನ್ನೋದು ಗೊತ್ತಿಲ್ಲ, ಯಾವಾಗ ಬೇಕಾದ್ರೂ ಕೊಡ್ತಾ ಇರ್ತೀವಿ. ಎಲ್ಲ ದಾರಿಯಲ್ಲಿ ಏನಾದ್ರು ಇಷ್ಟಪಟ್ಟರೆ ತಂದು ಕೊಟ್ಬಿಡ್ತಾರೆ, ಅದು ಅವತ್ತು ಅವತ್ತಿಗೆ ನಡೀತಾ ಇರುತ್ತೆ. ಬರ್ತಡೇಗೆ ಅಂತ ಏನಿಲ್ಲ, ಒಟ್ನಲ್ಲಿ ಪ್ರೀತಿಯಿಂದ ಎಲ್ಲರೂ ನಗ್ನಗ್ತಾ ಯಾವಾಗಲೂ ಇರ್ತೀವಿ ಜೊತೆಲಿ, ಅಷ್ಟೇ ಖುಷಿ ನಮಗೆ. ನಿನ್ನೆ ನೈಟ್ ಡಿನ್ನರ್ಗೆ ಹೋದ್ವಿ, ಇವತ್ತು ಹೋಗ್ತೀವಿ ಎಲ್ಲರೂ ಅಷ್ಟೇ.
ಸರ್, ಮೇಡಮ್ ಈ ವರ್ಷ ನಾವು ಸ್ಪೆಷಲ್ gift ಕೊಟ್ಟಿದ್ದಾರೆ ಅಂತ ಕೇಳ್ಪಟ್ವಿ ನಾವು.
ನನ್ನ ಕೈಲಿ ಇನ್ನೂ ಬಂದಿಲ್ಲ, ಕೇಳ್ಬೇಕು ಇವಾಗ ಒಳಗೋಗಿ. ನೀನು ಹೇಳಿದ್ಮೇಲೆ ಗೊತ್ತಾಯ್ತು.
ಸರ್,
ಅವಳೇ ನನಗೆ ಸ್ಪೆಷಲ್ gift, ಇನ್ನು ಅದಕ್ಕಿಂತ ಏನು gift ಕೊಡ್ತಾಳೆ ಅವಳು.
ಫೈನಲಿ ನೀವು ಪ್ರತಿ ವರ್ಷ ಹುಟ್ಟಹಬ್ಬ ಆಚರಿಸ್ಕೊಳ್ಳಂತ ಅಂದ್ರು ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರ್ತಾರೆ. ನಿಮ್ಮ ಬರ್ತಡೇನ ಅವ್ರ ಬರ್ತಡೇ ಕೇಕ್ ಎಲ್ಲ ತರ್ತಾರೆ. ಈ ಅಭಿಮಾನಕ್ಕೆ ಫೈನಲ್ ವರ್ಡ್ ಅಭಿಮಾನಿಗಳಿಗೆ ಏನ್
ಅಲ್ಲ, ಇದು ಸೆಲೆಬ್ರೇಟ್ ಮಾಡೋದೇ ನಾನು ಅವ್ರಿಗೋಸ್ಕರ ಬರ್ತಡೇ. ಇಲ್ಲದ್ರೆ ನನ್ನ ಬರ್ತಡೇ ಇಲ್ವೇ ಇಲ್ಲ. ನನ್ನ ಬರ್ತಡೇ ನೆನಪಾಗೋದೇ ಅವರಿಂದ. ಈ ಹುಟ್ಟು ದಿನ ನೆನಪಾಗದೆ ಅವರು, ನಾನು ಹುಟ್ಟಿರೋದು ಅವ್ರಿಗೋಸ್ಕರನೇ ಸಿನಿಮಾ ಮಾಡ್ತಾ ಇರ್ತೀನಿ, ಅಷ್ಟೇ ಕೆಲಸ ನಮ್ಮದು. ಅವ್ರ ಪ್ರೀತಿ ಪಿಕ್ಚರ್ ಒಪ್ಸೋದಷ್ಟೇ ಅಲ್ವಾ ಕೆಲಸ ನಮಗೆ. ಎಷ್ಟೋ ಈ ಮಧ್ಯ ಅವ್ರಿಗೆ ಬೇಕಾಗಿರೋ ಸಿನಿಮಾಗಳು ಕೊಟ್ಟಿಲ್ಲ ನಾನು, ಅವ್ರಿಗೆ ತೃಪ್ತಿ ಆಗುವಂಥ ಸಿನಿಮಾ ಕೊಡುವಂಥ ದಿವಸಗಳು ಸ್ಟಾರ್ಟ್ ಆಗಿದೆ, ನನ್ನಿಂದ ಸ್ಟಾರ್ಟ್ ಆಗಿದೆ.
ಜೈ crazy star!